ರಣರಂಗ. ಈ ನಾಗೇಂದ್ರ ಹೂಡಿದ ಹಂಚಿಕೆಗೆ ರಣರಂಗ ನಡೆಯಲೇಬೇಕು. ವೀರಪ್ಪ ನಾಯಕ, ನೀ ಎಂತ ಮೂರ್ಖ ಗೊತ್ತ? ನಿನ್ನ ಪಕ್ಕದಲ್ಲಿರುವ ಕಾಳಿಂಗ ಸರ್ಪದ ಸಹವಾಸ ಮಾಡಿದೆಯಲ್ಲ, ನಿನ್ನ ಬುದ್ಧಿಗೆ ಏನ್ ಹೇಳ್ಬೇಕನ್ನೋದು ಗೊತ್ತಾಗುತ್ತಿಲ್ಲ. ಈ ನಾಗೇಂದ್ರನ್ನು ಎದುರಾಕಿಕೊಂಡು ಒಂದು ಮಗಳನ್ನು ಕಳೆದುಕೊಂಡು ಆದ್ರೂ ನನ್ನ ಸೇರು ತಿರುವು. ಏಕೆ ಗೊತ್ತು? ಈ ಮುದ್ದಾಗಿ ಬೆಳೆಸಿದ ಗಂಗಿಗೋಸ್ಕರ. ಗಂಗಾ, ನಿನ್ನ ನೋಡಿದಾಗಿಂದಲೇ ನನ್ನ ಮನಸ್ಸೇನೋ ಗೊಂದಲಾಗುತ್ತದೆ. ಅದು ಇನ್ನು ಪರಿಹಾರ ಆಗಬೇಕಾದರೆ ಎಂದು ನೀ ಕಾಲೇಜಿನಿಂದ ಬರುವವರೆಗೆ ನಾ ಕಾಯಲೇಬೇಕು. ಓಹೋ, ಈ ಕಡೆನೆ ಬರ್ತಿದ್ದಾಳೆ, ಬರಲಿ ಬರಲಿ.
Welcome my dear Gangu, welcome.
ಏ ನಾಗೇಂದ್ರ, ಭಾರತಾಂಬೆ ಕನ್ನಡ ನೆಲದಲ್ಲಿ ಹುಟ್ಟಿದ ನೀನು ಮೊದಲು ಕನ್ನಡ ಮಾತಾಡೋದನ್ನ ಕಲ್ತುಕೋ.
ವಾರೇವಾ ಗಂಗು, ವಾರೇವಾ, ಮೆಚ್ಚಿಕೊಳ್ಳ ನಿನ್ನ ಕನ್ನಡದ ವೀರತನದ ಮಾತಿಗೆ. ಕನ್ನಡದಲ್ಲಿ ಮಾತನಾಡುವಂತ ಮಮ್ಮಿ ಅಂತ ಮಾತಿಗೆ ಅವ್ವ ಅಂತಾರೆ, ಅಪ್ಪ ಅಂದರೆ ಡ್ಯಾಡ್ ಅಂತಾರೆ. ಇದೇ ರೀತಿ ಭಾಷೆ ಎಲ್ಲ ಹೇಳಿದಿಲ್ಲ ನಿನ್ನ ಭಾರತಾಂಬೆ.
ಏ ನಾಗೇಂದ್ರ, ಇಲ್ಲದ ಬೇರೆ ವಿಚಾರ ನನಗೆ ಬೇಕಾಗಿಲ್ಲ. ಆದ್ರೆ ನನ್ನ ಜೊತೆ ಮಾತ್ರ ಕನ್ನಡದಲ್ಲಿಯೇ ಮಾತನಾಡಬೇಕು.
ಗಂಗಾ, ನಾಲ್ಕು ಅಕ್ಷರ ಕಲಿತ ನಿನಗೆ ಇಷ್ಟೊಂದು ಸತ್ತ.
ಏ ನಾಗೇಂದ್ರ, ನಿನಗೆ ಸ್ವಲ್ಪನಾದ್ರೂ ಮರ್ಯಾದೆ ಅನ್ನೋದಿದೆಯೇನು? ಅಲ್ಲ, ಕನ್ನಡ ನೆಲದಲ್ಲಿರೋ ಹೆಣ್ಮಕ್ಳಿಗೆ ಈ ರೀತಿ ಮಾತಾಡ್ತಾ ಇದೆಯಲ್ಲ, ನಿಜ ನಿಮ್ಮಂಥವ್ರು ಈ ಭೂಮಿಯಲ್ಲಿ ಇರೋದ್ರಿಂದಾನೆ ಪಾಪ ಜೀವನದಲ್ಲಿರೋ ಬಡ ಹೆಣ್ಣು ಶಾಲೆಗೆ ಹೋಗದೆ ಕಲಿಯೋದನ್ನು ಬಿಟ್ಟು ಮತ್ತೊಬ್ಬರ ಮನೆಯಲ್ಲಿ ಕೂಲಿ ಕೆಲಸ ಮಾಡ್ತಾ ಇದ್ದಾರೆ.
ಗಂಗಾ, ಹೆಣ್ಣು ಗಂಡನಿಗೆ ಮೈ ಸುಖ ಕೊಡುವ ವಸ್ತ್ರ ಮಾತ್ರ. ಅವಳು ಶಾಲಿ ಕಲಿತು ಮಾಡೋದಾದ್ರೇನು?
ಮುಚ್ಚ ಬಾಯ್ದ. ಹೆಣ್ಣು ಶಾಲೆ ಕಲಿತು ಏನು ಉದ್ಧಾರ ಮಾಡಿದ್ಲು ಅಂತ ಹೇಳ್ತೀನಿ ಕೇಳು. ಹತ್ತೊಂಬತ್ ನೂರ ಎಂಬತ್ನಾಲ್ಕರಲ್ಲಿ ಇಂದಿರಾ ಗಾಂಧಿ ಓದಿ ವಿದ್ಯಾವಂತಿಯಾಗಿ ಪ್ರಧಾನಮಂತ್ರಿ ಆಗ್ಲಿಲ್ವಾ? ಇನ್ನು ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಆ ಚಾವ್ಲಾ, ಆ ಕಲ್ಪನಾ ಚಾವ್ಲಾ ಅವಳು ಕೂಡ ಎಂಥ ಸಾಧನೆಯನ್ನೇ ಮಾಡಿದ್ರು. ಅಂಥವ್ರು ಈ ಭೂಮಿ ಮೇಲೆ ಹುಟ್ಟಿದ್ದಾರೆ ಅಂದ್ಮೇಲೆ ಅಂತ ಹೆಣ್ಣು ಮಕ್ಕಳಿಗೆ ಬಾಗಿ ಬಂದ ಹಾಗೆ ಮಾತನಾಡ್ತಾ ಇದೆಯಲ್ಲ ಅಂದ್ಮೇಲೆ ನೀನು ಗಂಡಸಲ್ವೋ, ನೀನೊಬ್ಬ ನರಸತ್ತು ಷಂಡ ಅಂತ ನನಗೆ ಈಗ ಅರ್ಥವಾಯ್ತು. ಇನ್ನೊಂದ್ ಸಾರಿ ಏನಾದ್ರು ಹೆಣ್ಣು ಮಕ್ಕಳ ಬಗ್ಗೆ ಕೀಳಾಗಿ ಮಾತನಾಡಿದ ನಿಜವಾದ್ರೆ ನಿನ್ನ ಪರಿಣಾಮ ನೆಟ್ಟಗಾಗ್ಲಿಕ್ಕಿಲ್ಲ, ಎಚ್ಚರ.
ಲೇ ಲಗಾಮಿಲ್ಲದ ಎಣ್ಣೆ, ಕಾಲೇಜು ಕಾಲೇಜ್ ಹಾರಿ ಆಡಿತೀಯಲ್ಲ, ಕಾಲೇಜಿಗೆ ಹೋಗ್ತೀನಂತ ಡ್ರೆಸ್ ಹಾಕಿಕೊಂಡು ಪ್ರಿನ್ಸಿಪಲ್ ಮನೆಗೆ ಹೋಗಿ ಡ್ರೆಸ್ ಬದಲಿಸಿ ಕಾಲೇಜಿಗೆ ಚಕ್ಕರೆ ಹರಿದು ಶೆಲ್ ಮಕ್ಕಳ ಹೋಗು ಎಣ್ಣೆಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಕೂಲಿ ಕೆಲಸಕ್ಕೆ ಹೋಗ್ತೀನಂತ ಕೊಂಡು ಕೆಲಸಕ್ಕೆ ಹೋಗಿ ಮಿಂಗಡನಿಗೆ ಸೆರಗು ಹಾಸಿ ಬರುವ ಹೇಸು ರಂಡಿಗಳು ಎಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಲೇ ಗಂಡ, ಸಾಕು, ಇನ್ನ ಬೇಕು. ಕಾಲೇಜ್ ಹೋಗಿ ದುಃಖ ಪಡೋದಕ್ಕಿಂತ.
ಬದಲು ಈ ನಾಗೇಂದ್ರನಿಗೆ ಸುಖ ಪಡೆದುಕೊಳ್ಳೆ.
ದೂರ ಸರಿಯೋ ಪಾಪಿ, ಹೆಣ್ಣಿನ ಬಗ್ಗೆ ಇಷ್ಟೊಂದು ತುಚ್ಛವಾಗಿ ಮಾತಾಡ್ತಿದ್ದೆ ಅಂದ್ಮೇಲೆ ನೀನೊಬ್ಬ ಜಾರ್ತನಕ್ಕೆ ಹುಟ್ಟಿದ ರಕ್ತದವನು ಅಂತ ನನಗೆ ಈಗ ಅರ್ಥವಾಯಿತು. ಇನ್ನೊಂದು ಸಾರಿ ಹೆಣ್ಣಿನ ಬಗ್ಗೆ ಕೀಳಾಗಿ ಮಾತನಾಡಿದ್ರೆ ನಿಜವಾದ್ರೆ ನಿನ್ನ ಪರಿಣಾಮ ಏನಾಗುತ್ತೋ ಏನೋ, ಎಚ್ಚರ.
ಲೇ, ನನಗೆ ಹೆಚ್ಚರ ಹುಚ್ಚ ರಂಡೆ. ಸೋದರ ಮಾಡ ಮಗಳನ್ನು ಸಹನದಿಂದ ಹೇಳಿದ್ರೆ ನನಗೆ ಜಾರತನದ ರಕ್ತ ಅಂತ ಬಗದಿ ಆ ರಂಡೆ. ನಿನಗೆ ತಾಳಿ ಕಟ್ಟಿ ಸುಖ ಕೊಡ್ಬೇಕಂತ ಮಾಡಿದ್ದಿ, ಆದರೆ ಈ ನಾಗರ ಹಾವಿನ ಎಡೆ ತೊಳೆದು ನನ್ನ ಕಾಮದ ಪಿತ್ತವನ್ನು ಹೆಚ್ಚಿಸಿದೆಯಾ? ಆ ಹುಚ್ಚ ಬಿಡಿಸಬೇಕಾದರೆ ಈ ನಿನ್ನ ತುಂಬಿದ ಗಲ್ಲದ ಮೇಲೆ ಈ ನಾಗೇಂದ್ರಮ್ಮ ದುಂಬೆಯ ಚುಮುನ ಮೂಡಿ ಈ ನಿನ್ನ ಸೌಂದರ್ಯದ ಸವಿರುಚಿ ಅನುಭವಿಸದಿದ್ದರೆ ನನ್ನ ಹೆಸರು ನಾರ್ಯರ ಗಂಡ ನಾಗೇಂದ್ರನೇ ಅಲ್ಲ.
ಓಹೋ, ನನ್ನ ಕಡೆಗೆ ತಾಳಿ ಕಟ್ತೀಯ? ಆ ಶಕ್ತಿ ನಿನ್ನ ಹತ್ರ ಇದೆಯಾ?
ಗಂಗಾ, ನನಗೆ ತಾಳಿ ಕಟ್ಟಲು ಯಾವ ಶಕ್ತಿ ಇಲ್ಲ ಅಂತ ತಿಳಿದಿದೆಯಲ್ಲ, ಒಂದೇ ಸಾರಿ ನಿನ್ನ ಮೈ ಸುಖ ಕೊಟ್ಟು ನೋಡು, ನನ್ನ ತಾಕತ್ತು ನಿನಗೆ ಈಗಲೇ ತೋರಿಸುತ್ತೇನೆ. ನಿನ್ನನ್ನು ಈಗಲೇ ಈ ಕಾಡಿನ ಹೊತ್ತು ಒಯ್ದು ನಿನ್ನ ಶೀಲವನ್ನು ಅನ್ವೇಷಿಸಿಬಿಡ್ತಾನೆ. ಯಾರು ಏನು ಮಾಡ್ತಾರೆ ನಾನು ನೋಡ್ತೇನೆ. ಬಾರಲೇ ಬಾ.
ಏ ನಾಗೇಂದ್ರ, ದೂರ ಸರಿಯೋ ಪಾಪಿ, ನಾನು ಯಾರು ಅಂತ ನಿನಗೆ ಗೊತ್ತೇನು? ಇಡೀ ಊರಿಗೆ ಆಗರ್ಭ ಶ್ರೀಮಂತನಾದ ವೀರಪ್ಪ ನಾಯಕನ ಮಗಳು ನಾನು. ಅಂದ್ಮೇಲೆ ನೀನು ನನ್ನನ್ನ ಮುಡ್ತೀಯ? ಹಿಂದೆ ಆ ಬ್ರಿಟಿಷರು ಸಿಂಧೂರ ಲಕ್ಷ್ಮಣನ ತಂಗಿಯನ್ನ ಹೊತ್ತುಕೊಂಡು ಹೋಗಿದ್ದಕ್ಕಾಗಿ ಅವನನ್ನ ಕಡ್ದು ಬಂದ್ರು. ಅದೇ ರೀತಿ ನಿನ್ನನ್ನ ಕಡ್ದು ಹಾಕೋದಕ್ಕೂ ಕೂಡ ಒಬ್ಬ ಗಂಡು ಬಂದೇ ಬರ್ತಾನೆ.
ಗಂಗಾ, ಮಹಾಭಾರತದಲ್ಲಿ ದ್ರೌಪದಿಗೆ ಐದು ಮಂದಿ ಗಂಡನಿದ್ದರು. ಆಗ ಕಿಚ್ಚಕನೆಂಬ ರಾಕ್ಷಸ ದ್ರೌಪದಿ ಮೇಲೆ ಮನಸ್ಸು ಹೋದಾಗ ರಾತ್ರಿ ತನ್ನ ಅರಮನೆಗೆ ಬಾ ಅಂತ ಹೇಳಿದಾಗ ಎಲ್ಲಿ ಹೋಗಿದ್ರು ಇವಲ್ಲಿ ಶಾಂಡವರು? ಹಾಗಿರುವಾಗ ನಿನ್ನನ್ನು ಇಲ್ಲಿಗೆ ಯಾರು ಬಂದು ಕಾಪಾಡುತ್ತಾರೆ? ನಾನು ನೋಡುತ್ತೇನೆ, ಬಾರಲೇ ಬಾ.
ಅಯ್ಯೋ ಪಾಪಿ, ಒಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಅನ್ಯಾಯವಾಗಿ ಮಾತಾಡ್ತಿದ್ಯಲ್ಲ, ನೀನೋ ಮನುಷ್ಯನಲ್ಲವೋ, ನೀನೊಬ್ಬ ರಾಕ್ಷಸ.
ರಾಕ್ಷಸ? ಈ ಕರ್ನಾಟಕ ಚಕ್ರವರ್ತಿಗೆ ರಾಕ್ಷಸ ಎಂದ ಬಗದಿಯ ಹೆಣ್ಣೆ. ಈ ರಾಕ್ಷಸ ನಿನ್ನ ಶೀಲವನ್ನು ಅನುಭವಿಸಿ ಬಿಡ್ತೇನೆ. ಬಾರಲೇ ಬಾ.
ಲೇ, ತೋ ತುಂಬಾ ತಾಕತ್ತಿದ್ರೆ ತಾಕ್ರಾರ್ ಮಾಡಲ್ಲ, ಎದೆ ತುಂಬಾ ನೀ ಎತ್ತಿದ್ರು ಗುಲಾಮನಾಗಿರಲ್ಲ. ಗೂಳಿ ಸೈಲೆಂಟ್ ಇದೆ ಅಂತ ಗಾಂಜಾಲಿ ಮಾಡಿದ್ರೆ ಕುತ್ತು ಏಟಿಗೆ ಗೋಗಲ್ಲಲ್ಲಿ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. ಲೇನಾಗ ನಿನ್ನಂತ ಕಾಮಕನ ಎದೆ ಸೆಳೆ ಬಿಸಿ ರಕ್ತ ಕುಡಿಯಲು ಬಂದ ಭಾಗೀರಥ.
ಭಗೀರಥ.
ಓಡಿದರೆ ಭಾಗೀರಥ, ಮುನಿದರೆ ಐರಾವತ.
ಐರಾವತ. ಲೇ, ನೀ ಅಂತ ಐರಾವತ ಅಂದ ಅರ್ಜುನ ದ್ರೋಣನಿಗೆ ಎದುರೇ ಬ್ರಾಹ್ಮಣನಾಗಿದ್ದು ನಿನಗೆ ಗೊತ್ತಿಲ್ಲವೇ? ಅದೇ ರೀತಿ ನನ್ನನ್ನು ಎದುರಾಕಿಕೊಂಡು ಅರ್ಜುನ ತರ ಸೀರೆ ಉಡಿಸಬೇಕಾಗುತ್ತದೆ. ಬಲು ಯಾಚರ.
ಲೇ ನರಸತ್ತ ನಾಮರ್ದನ ಮಗನೇ, ನನಗೆ ಸೀರೆ ಉಡಿಸ್ತೀನಿ ಅಂತ ಬೊಗಳದಿಲ್ಲ ನಾಯಿ ನನ್ನ ಮಗನೇ. ನಿನಗೇನು ಗೊತ್ತು ಆ ಮಹಾಭಾರತದ ಚರಿತ್ರೆ? ಅಂದ ಅರ್ಜುನ ವೇಷ ಹಾಕಿದ್ದು ಆ ಬ್ರಹ್ಮನಿಗೆ ಎದರಿ ಅಲ್ಲ, ನಮ್ಮ ನಾಡಿನ ಧರ್ಮ ಉಳಿಸುವುದಕ್ಕಾಗಿ. ನೋಡು, ಈ ಅಬಲೆಯನ್ನು ಬಿಟ್ಟು ಹೊಡೆದಿದ್ದರೆ ನಿನಗೆ ಇನ್ನೊಂದು ಈಶ್ವರೂಪ ತೋರಬೇಕಾಗುತ್ತದೆ. ಎಚ್ಚರ!
ವಿಶ್ವರೂಪ ಲೇ ಭಗೀರಥ, ಈ ನಾಗೇಂದ್ರ ಅಂದರೆ ಹಾಲು ಕುಡಿಯುವ ಹಸುಗೂಸು ಅಂತ ತಿಳಿದಿದೆಯಲ್ಲ, ಈ ನಿನ್ನ ವಿಶ್ವರೂಪ ನೋಡೋದಕ್ಕೆ. ಲೇ ಭಗೀರಥ, ಕಣ್ಣಿಟ್ಟ ಹೆಣ್ಣನ್ನು ಬಿಟ್ಟಿಲ್ಲ, ಇನ್ನು ಮುಂದೆ ಬಿಡೋದಿಲ್ಲ. ಬಾ.
ಲೇ ನಾಗ್ಯಾ, ನೀ ಯಾರ ಜೊತೆ ಆಟ ಆಡಿದರು ಇದೇ ನಮ್ಮ ಏರನ ಹೆಣ್ಣು ಮಕ್ಕಳ ಜೊತೆ ಆಟ ಆಡಲು ಬಂದರೆ ಅಡ್ಡ ದಾರಿಯಲ್ಲಿ ನಿಲ್ಲಿಸಿ ಅಡ್ಡಡ್ಡಾಗಿ ಸಿಳಿ ಬಿಡುತ್ತಾನೆ ಈ ಭಗೀರಥ. ಲೇ
ನನ್ನ ಅಡ್ಡ ಸುಳುವ ಬಚ್ಚ ಸೊಮ್ಮನೆಗಳನ್ನು ಈ ಸರ್ದಾರನ ಕೈಗೆ ಒಪ್ಪಿಸಿ ಹೊರಡರೆ ಸರಿ, ಇಲ್ಲವಾದರೆ ನಿನ್ನನ್ನು ಕೊಲ್ಲಲೇಬೇಕಾಗುತ್ತದೆ. ಬಲು ಯಾಸ್ತರ.
ಲೇ, ನನಗೆ ಬಚ್ಚ ಅನ್ನುವ ಲುಚ್ಚ ನನ್ನ ಮಗಳೇ, ನಾನು ಇವಳನ್ನು ನಿನಗೆ ಒಪ್ಪಿಸಿ ಹೋಗಲು ಆ ದುಶ್ಯಾಸನ ಅಲ್ಲ, ಈ ಕಲಿಯುಗದ ವೀರ ಕೇಸರಿ ಎಂದು ಹೆಸರು ಪಡೆದ ಭಗೀರಥ ನಾನು. ಲೇ ನಾಗೇಂದ್ರ, ನಿನ್ನಲ್ಲಿ ಗಂಡಸ್ತನ ಏನಾರ ಇದ್ದಿದ್ದೆ ಆದರೆ ಇವಳನ್ನು ಬಂದು ಮುಟ್ಟು, ನಿನ್ನ ಶಿರವನ್ನು ಇಂಚಿಂಚಾಗಿ ಕತ್ತರಿಸಿ ಹಾಕುತ್ತಾನೆ ಈ ಭಗೀರಥ.
ಲೇ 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 ಭಗೀರಥ, ಈ ರೀತಿ ನನ್ನ ಎದುರಿಗೆ ನಿನ್ನ ಪೊಂಡಾಡಿಕೆ ತೋರಿಸೋ ನೀನು. ಹಿಂದೆ ನಿನ್ನ ತಂದೆ ಕೊಲೆಯಾದಾಗ ಎಲ್ಲಿ ಹೋಗಿತ್ತು ನಿನ್ನ ಋಷ್ಯಾವೇಶ?
ನಾಗ್ಯ, ಲೇ ಮಗನ ನಾಗ್ಯ, ಏನು ನನ್ನ ತಂದೆಯ ಕೊಲೆ ಮಾಡಿದ್ದಾರಾ? ಲೇ ಮಗನ, ನೀನು ಹೇಳಿದ್ದು ನಿಜವಾಗಿದ್ದರೆ ಆ ನನ್ನ ತಂದೆ ಮಾರುತೇಶ್ವರ ಮೇಲಾನೆ ಆ ಬೋಳಿ ಮಕ್ಕಳದ ನೋರ್ಗತೆ ಸೇನೆ ಬಂದ್ರು. ಆ ಸೇನೆಯನ್ನು ಸೆಳೆ ಪಡೆದು ಆ ನನ್ನ ತಂದೆಗೆ ಕೊಲೆ ಕಾರಣದ ನಾಯಿ ನನ್ನ ಮಗನನ್ನು ಕಾತ ಕದನೆ ಕತ್ತರಿಸಿ ಹಾಕದಿದ್ದರೆ ನಾನು ಭಾರತಕ್ಕೆ ಕಾಲಿಟ್ಟ ಭಗೀರಥ ಸರ್ದಾರನೇ ಅಲ್ಲ. ಲೇ ನಾಗೇಂದ್ರ, ಇಂದು ನೀವು ಬಿಟ್ಟು ಹೊರಡದಿದ್ದರೆ ಈ ಭಗೀರಥನ ಕ್ವಾಟ್ಲೆಗೆ ಮೊದಲನೇ ಬಲಿ.
ಲೇ ಭಗೀರಥ, ತುಂಬಿ ನಿಂತ ಈ ಹಣ್ಣನು ಈ ಗಿಡಗನ ಕೈಯಿಂದ ತಪ್ಪಿಸಿರಬಹುದೇ ಮಗನ. ಮುಂದೊಂದು ದಿನ ಈ ಹೆಣ್ಣಿನ ಸವಿರುಚಿ ಅನುಭವಿಸಲೇ ಬಿಡಲಾರೆ. ಲೇಪಿತ್ರಿ, ಊರು ತುಂಬಾ ನೂರು ಮಂದಿ ಇಟ್ಕೊಂಡ್ರು ಆ ನೂರು ಮಂದಿ ಒಳಗೆ ನನ್ನೊಬ್ಬ ನಿಂಗಿರ ಚಾನ್ಸೇ ಇಲ್ಲ. ಯಾಕಂದ್ರೆ ಹಾದಿ ಮೇಲೆ ನಿಂತ ಹಾದ್ರಿಗಿತ್ತೆ ಆಗಲ್ಲ, ಮನೆ ಕುಂತ ಪಾತ್ರಿಗಿತ್ತೆ ಆಗಲ್ಲ. ಬರ್ತೇನೆ.
ಲೇ, ನೀನು ಗಾಳಿ ಆದರೆ ನಾನು ಬಿರುಗಾಳಿ, ನೀನು ಬಿರುಗಾಳಿ ಆದರೆ ನಾನು ನಾನು ಸೊಂಟರ ಗಾಳಿ, ನೀನು ಸೊಂಟರ ಗಾಳಿ ಆದರೆ ನಾನು ಸುನಾಮಿ. ಹೋಗಲೇ ಹೋಗು, ನಿನ್ನಂತ ನರ ಸತ್ತ ಮಕ್ಕಳನ್ನು ದಿನಾಲು ನೋಡ್ತಾ ಇದ್ದೀನಿ. ಹೋಗಲೇ ಹೋಗು. ಹೋ, ಅಂದಾಗೆ ತಾವ್ಯಾರು?
ನೋಡಿ, ನಾನು ಈ ಊರಿನ ಆಗರ್ಭ ಶ್ರೀಮಂತನಾದ ವೀರಪ್ಪ ನಾಯ್ಕ ಅಂತ ಇದ್ದಾರಲ್ಲ, ಅವರ ಮಗಳು. ಆ ಅಂತೂ ಸರಿಯಾದ ಸಮಯಕ್ಕೆ ಬಂದು ನನ್ನನ್ನ ಎಂಥ ವಿಪತ್ತಿನಿಂದ ಪಾರ ಮಾಡಿದ್ರೆ ನಿಮಗೆ ನನ್ನ ಅನಂತ ಧನ್ಯವಾದಗಳು.
ಏನು ಆ ಸೌಕಾರ ಮಗಳಿನ? ಹಾಗಿದ್ದರೆ ಹೋಗು ಮೊದಲು ಇಲ್ಲಿಂದ.
ಯಾಕ್ರಿ ನನ್ನ ಜೊತೆ ಮಾತಾಡೋದಕ್ಕೆ ನಿಮಗೆ ಇಷ್ಟವಿಲ್ವೇ?
ಹೌದು, ಇಷ್ಟ ಇಲ್ಲ. ಆ ನಿನ್ನ ತಂದೆ ನನ್ನ ಮನೆತನದ ಮೇಲೆ ಮಾಡಿದ ಅನ್ಯಾಯವನ್ನು ನೆನೆಸಿಕೊಂಡರಿ ನನ್ನ ಒಡಲು ಬೆಂಕಿ ಬೆಂಕಿ ಹತ್ತಿ ಉರುತ್ತದೆ. ನೋಡು ಗಂಗಾ, ಈ ಭಗೀರಥ ಮೂರನೇ ಕಣ್ಣು ಬಿಡುದ್ರೊಳಗಾಗಿ ಹೋಗಿ ಮನೆ ಸೇರಿಕೋ.
ನೋಡಿ, ನಾನಂತರ ನಿಮ್ಮ ಮೇಲೆ ಮನಸ್ಸು ಮಾಡಿದ್ದೀನಿ.
ಏನು ಹೇಳುತ್ತಿರುವೆ ನೀನು?
ಹೌದು, ಈ ಪ್ರೀತಿ ಈಗಿನದಲ್ಲ, ತುಂಬಾನೇ ಹಳೆಯದು. ನೀವು ಹಿಡಗಲ್ ಗ್ರಾಮಕ್ಕೆ ಕುಸ್ತಿ ಆಟಕ್ಕೆಂದು ಬಂದಾಗ ಆ ಕಬಡ್ಡಿ ಆಡ್ತಾ ಇರ್ಬೇಕಾದ್ರೆ ಆಗ್ಲೇ ನಾ ನಿಮ್ಮನ್ನ ಚಾಂಪಿಯನ್ ಆಗಿ ನೋಡ್ದೆ. ಆವತ್ತು ಈ ನನ್ನ ಮನಸ್ಸನ್ನ ನಾ ನಿಮಗೆ ಕೊಟ್ಟುಬಿಟ್ಟೆ. ದಯವಿಟ್ಟು ಇಲ್ಲ ಅನ್ನದೆ ನನ್ನ ನಾ ನಿಮ್ಮ ಸತಿಯನ್ನಾಗಿ ಸ್ವೀಕರಿಸಿ.
ಗಂಗಾ, ನೀನು ಆಕಾಶ, ನಾನು ಭೂಮಿ.
ಒಂದಾಗಲು ಸಾಧ್ಯವೇ? ಆದರೆ ಆ ನಿನ್ನ ತಂದೆ ನನ್ನ ಹುಟ್ಟ ಕುಲವೈರಿ.
ಹಾಗಾದ್ರೆ ಇದು ನಿಮ್ಮ ಕೊನೆ ನಿರ್ಧಾರವೇ?
ಹೌದು.
ಸರಿ, ಹಾಗಾದ್ರೆ ಆಯ್ತು ಬಿಡಿ. ನಿಮಗಿಷ್ಟ ಅಂದ್ಮೇಲೆ ಯಾಕೆ ನಾನು ಒತ್ತಾಯ ಮಾಡ್ಲಿ? ನನ್ನ ಮದುವೆ ಮಂಟಪದಲ್ಲಿ ನನ್ನ ಕೊರಳಿಗೆ ನೀವು ತಾಳಿ ಕಟ್ಟಿದ್ರೆ ಸರಿ. ಒಂದು ವೇಳೆ ಬೇರೆ ಯಾರಾದ್ರೂ ಕಟ್ಟೋದಕ್ಕೆ ಬಂದಿದ್ದು ನಿಜವಾದ್ರೆ ಅದು ನನಗೆ ತಾಳಿ ಆಗುವುದಿಲ್ಲ, ನೇಣು ಹಗ್ಗವಾಗುತ್ತಷ್ಟೇ.
ನಿಲ್ಲು ಗಂಗಾ, ನಿಲ್ಲು. ನೀನು ಮೊದಲ ಶಾಲೆಯ ಕಲಿತ ಹುಡುಗಿ, ಸ್ವಲ್ಪ ವಿಚಾರಿಸಿ ನೋಡು. ನಾಳೆ ನಾವು ಬಡವರೆಂದು ನಮ್ಮ ಮನೆತನಕ್ಕೆ ಕೊಂದು ತರಬಾರದು.
ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಅಂತ ಹೇಳ್ತಾರೆ. ನಾ ನಿಮಗೋಸ್ಕರ, ನಿಮ್ಮ ಪ್ರೀತಿಗೋಸ್ಕರ ಆಸ್ತಿ ಅಂತಸ್ತು ಎಲ್ಲವನ್ನು ತೊರೆದು ಉಟ್ಟ ಬಟ್ಟೆ ಮೇಲೆ ಬರ್ತೀನಿ.
ಆಯ್ತು ಗಂಗಾ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಹಾಗಿದ್ದರೆ ಈ ನಲ್ಲನಿಗಾಗಿ ನಿನ್ನ ಕೋಗಿಲೆ ಕಂಠದಿಂದ ಒಂದು ಇಂಪಾದ ಗೀತೆಯನ್ನು ಹಾಡಬಾರದೆ?
ಸರಿ, ಹಾಗೆ ಆಗ್ಲಿ. ಯಾರು ಬೇಡ ಅಂತಾರೆ?
ನನ್ನೊಲವೇ ಬಾ, ನನ್ನ ಚೆಲುವೆಯೇ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಬಡತಿ, ಓ ಗೆಳತಿ ನನ್ನ ಬಡತಿ, ನನ್ನ ಬಾಳಿಗೆ ಬೆಳಕಾಗಿ, ನನ್ನ ಉಸಿರಿಗೆ ಉಸಿರಾಗಿ ನೀನು ನೀನು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.